ಅಪ್ಪ ಅಪ್ಪ ಇರಬಹುದು, ಇಲ್ಲಿ ಯಾರಿಗೂ ದೊಡ್ಡಪ್ಪನಲ್ಲವ.
ಏ ನಮ್ಮ ಅಪ್ಪ ನನಗ ಹುಲಿನ, ಹುಲಿ ಹುಲಿ ಹುಲಿ.
ಯಾರ ಏವ
ಹಾ, ನಮ್ಮ ಅಪ್ಪ ಹುಲಿ ಇದನು.
ನೋಡಿದ್ರ ಗೊತ್ತಾಕೈತಿ, ಲಿಂಬೆ ತೋಟದಾಗ ಅಡ್ಡಾಡೈತಿ ಅದು.
ಅಪ್ಪ, ನಿನ್ನ ಪವರ್ ಏನಾರ ತೋರ್ಸು ನೀನು. ಹಾ, ಎತ್ತ ನಿನ್ನ ಗಾಂಡೀವ.
ಅಯ್ಯೋ, ನಿಮ್ಮ ಅಪ್ಪ ಎಲ್ಲೈತಿ?
ಏಯ್, ಮೂಲ ಆತೈತಿ ಅಲ್ಲಿ ಪಂಚಾಯತಿಗೆ ಇಟ್ಟೇವಿ.
ಹಾ,
ಅವೇ ನಿಮ್ಮ ಅಪ್ಪ ಜಿಮ್ಗೆ ಹೋಗ್ತಾನೆ.
ಆಹಾ,
ಏ ಜಿಮ್ ಮಾಡ್ತಾನ ಅಪ್ಪ ಹೂವನ.
ನೋಡ ಹಂಗದ ಬಾಡಿ.
ಅಲ್ಲ, ಎಲ್ರು ಹಿಂಗ್ ಮಾಡಿದ್ರೆ ನೀ ಹಿಂಗ್ ಮಾಡ್ತೇನ?
ಹಾ, ಮತ್ತೆ
ಎಲ್ಲಾರ ಹಂಗ ಮಾಡೋದಿರ್ಲಿ, ಬೇರೆ ಇರ್ತದ ನಮ್ಮದು.
ಮಾಮ ಒಬ್ಬೇಕೇನ ಮತ್ತೆ ಎಕ್ಸ್ಟ್ರಾ ಅದಾರ?
ಎಲ್ ಹಾ, ಮುದ್ದಿನ ಮಗಳು.
ಏ ಬಾಳ ಕಾಳಜಿ, ಒಬ್ಬಕ್ಕಿನೇ ಮಗಳ.
ಏನು ಪುಣ್ಯ ಮಾಡ್ರಿ ನಾನು?
ಹಾ, ಯಾಕೆ ಹೋಳೆ
ಯಾಕ ಎದಕ್ಕ? ಹಾ, ನಮ್ಮಪ್ಪ ಹುಟ್ಟುವಾಗ ಆಪಲ್, ಗೋಡಂಬಿ, ದ್ರಾಕ್ಷಿ ಎಲ್ಲ ತಿನ್ನಿಸಿ ಬೆಳೆಸ ನನಗ.
ಬಾಳ ಕಾಳಜಿಲೇ ಬೆಳೆಸಿನ ಮಗಳಿಗೆ.
ಹೌದು.
ಹುಟ್ಟುದ್ಲೇನ ಗೋಡಂಬಿ ದ್ರಾಕ್ಷಿ ತಿನ್ಸ್ಯಾನ?
ಹಾ
ಏ ಗೋಡಂಬಿ ಅಲ್ಲೋ ಶಿವ, ಗೋಡಂಬಿ
ಹಾ, ಗೋಡಂಬಿ ಗೋಡಂಬಿ.
ಹುಟ್ಟುದ್ಲೇನ
ಹುಟ್ಟುತ್ತಲೇ
ಹಾ, ಏ, ಇಲ್ಲ ಇಲ್ಲ ಇಲ್ಲ, ಅದು ಅರ್ಧ ಕುಟ್ಟಿ ರಸ ಮಾಡಿ ಕುಂದ್ರ ಕುಡಿಸ್ಯಾರ,
ಬೆಂಕಿನಿ
ರಸ ಮಾಡಿ ಕುಡಿಸೇವಿ.
ಕುಡಿಸಿ. ಹಾ, ಕುಡಿಸ್ಯಾರ.
ರಸ ಮಾಡಿ.
ಹಾ, ರಸ ಮಾಡಿ. ಅದಕ್ಕೆ ಇಟ್ಟು ಕ್ಯೂಟ್ ಆಗಿ, ಗುಂಡಕ್ಕಾಗಿ, ಬೆಳ್ಳಗಾಗಿ ಬೆ- ಹಾ ಅಂತ ಹೇಳದಿನ್ನ.
ಯಾವ ಯಾರು ಹೇಳಿದಾರೆ ನೀ ಕ್ಯೂಟ್ ಅದೇ ಅಂತ?
ಅವ್ರಪ್ಪ ನಾನು.
ನೀ ದುನಿಯಾ ಹೇಳ್ತೀವ, ನಮ್ಮ ಮಂದಿ ಹೇಳ್ಬೇಕಿಲ್ಲ ಕ್ಯೂಟ್ ಅದಳ ಇಲ್ಲ ಅಂತ.
ಹೌದು ಮತ್ತೆ. ಏ ಕೇಳಲ್ಲ ನಿಮ್ಮ ಮಂದಿಗೆ.
ಏಯ್,
ಅವಿ ನಮ್ಮ ಹುಡುಗರು ಇರ್ಲಿ ಕಾಕ ಸತ್ಯಕ್ಕಿಲ್ಲ ನಾ ತಾ ನೋಡಲ್ಲಿ.
ಯಾಕ ಮಾವ?
ಏ ಮುಂದೆ ಹೋಗ್ಬೇಡ, ಹೊಳಿ ಬರ್ದಲ್ ನೀ.
ಏ ಸುಮ್ಮರಿ ಕಡೆ.
ಯಾಕ ಕಾಕ ಹಿಂಗ ಅನ್ಬೇಡ ನೀ?
ಏಯ್ ಕಾಕ ಅಂತಿ ತೌಡ್ ತೆಗಿಲ್ಲ ನಿಂದ ಮಾವರ ಅನ್ಬೇಕು.
ಮತ್ತೇನನ್ಬೇಕು? ಏ ಅಯ್ಯೋ, ಅಲ್ಲ, it cute ಆಗಿ ಬಂದೀನಿ ನಾ, ಹೆಂಗ್ ಕಾಣತ್ತೀನ್ರಿ?
ಆಹಾ,
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ವಾವ್, ಲವ್ you.
ಏಯ್
ಹಾ, ನಮ್ಮ ಹೆಣ್ಮಕ್ಳು ನೋಡಿ
ತಡಿ, ಏ ಅಣ್ಣ ಒಂದ್ ನಿಮಿಷ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್ ನೋಡಿ ಯಾರು ಎಕ್ಸ್
ನೋಡ್ರಿ, ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ.
ಏನ
ಲೇಡಿ ಟೈಗರ್ಸ್, ಹುಲಿ ಹುಲಿ.
ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲ ಇರ್ಬೇಕಾಗಿತ್ತು?
ಯಾವ್ದಾರ ಕಾಡ್ನ್ಯಾಗ ಬೋನ್ಯಾಗ ಇರ್ಬೇಕವ.
ನಿನ್ನಿ ಬಂದಿಯತ್ ನೋಡಕ್ ಬಂದಾವು.
ಅಲ್ಲ, ಇವ್ರೇನೋ ಬಿಲ್ಡಪ್ ಕೊಡ್ತಾರ, ಸಿಂಹ ಅದೀನಿ ಅದು ಅದೀನಿ ಅಂತ ಹೇಳಿ.
ಏಯ್ ಇವು ಇಲ್ಲಿದ್ರು ಹುಲಿನ, ಅಲ್ಲಿದ್ರು ಹುಲಿನ, ಅಲ್ಲಿದ್ರು ನೋಡ ಅಲ್ಲಿದ್ರು ಹುಲಿನ.
ಎಲ್ಲಿದ್ರು ಹುಲಿದ
ಅಯ್ಯ, ಇವ್ರಿಗೆ ಗೊತ್ತಿಲ್ಲ ಮನ್ಯಾಗ ಬರ್ನ ಏನ್ ಆಗ್ತಾರ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಒಂದ್ ಮೂಲೆ ಕೂತಿರ್ತಾರ.
ತಂಗಿ, ಇವು ಇವು ಹೊರಗಟ್ಟೆ ಹುಲಿ, ಮನೆಗೆ ಬಂದು ಅಂದ್ರೆ ಸೀದಾ ಇಲ್ಲಿ.
ಹಾ, ಹ್ಞೂ, ಅದ ಅಂದೆ.
ಅಪ್ಪಾಜಿ ನೀ ಮಾವ ನೀ ಈಗ ಇಲಿ ಆಗ್ಯಾನ ಹಂಗಾರ?
ಹೌದು.
ಏ ಇಲ್ಲ,
ಎಲ್ಲ ನಮ್ಮ ಅಪ್ಪ
ಹಾ ಹುಲಿ ಹುಲಿ. ಹಾ ಹಾ, ತಿಂಡರೆ ಇಟ್ಟಿರ್ಬೇಕು ಕುರ್ಸಾಲೆ ನಿಂದು.
ಹುಲಿ ಅದಾನ, ಹುಲಿ ಅದಾನ. ಏ, ಯಾವ್ದು?
ಅದ್ರ ಅದ್ರ ಬಗ್ಗೆ ಮಾತಾಡಕ ಹೋಗ್ಬೇನಿ.
ಹಾ, ಇನ್ನ ತಂಡಿ ಚಾಲು ಆಗಿಲ್ಲ.
ಮೊದಲ ಇಂಡಿ ತಾಲೂಕಿಗೆ ಬಂದೇವು ನಾವು ಇವಾಗ.
ಆಹಾ, ಅದ್ರಾಗ ಕಡಿ ಹಳ್ಳಿ ಬೆನಕನಹಳ್ಳಿ.
ಅದ್ರಾಗ ಅತಿ ಹೆಚ್ಚು ಪ್ರೀತಿ ವಿಶ್ವಾಸ ತೋರಿಸಿದ ಊರಿದೆ ನಮಗೆ ತಂಡಿ ತಾಲೂಕು ನಮಗೆ.
ಹೌದಾ?
ಅಪ್ಪ, ಇನ್ನೊಂದ್ ಹೇಳಕ್ ಹೋಗ್ಬೇಡ. ಮಮ್ಮಿ ಕೈಯಾಗ ಬಾಡ ತಿಕ್ಕದು ಒಗೆಡೋಗ್ಯದು ಹೇಳಕ್ ಹೋಗ್ಬೇಡ.
ಹಾ ಹಾ, ಇಲ್ಲೋ ಅದು ನನಗ ನಿನಗೆ ಅಟ್ಟೆ ಗೊತ್ತಿರ್ಬೇಕು.
ಮಾವ ನಮ್ಮ ಅಕ್ಕನ ಅರ್ಬಿ ತೊಳೆದಿದ್ದ ಬಾಂಡೆ ತೊಳೆದಿದ್ದ ಹೊಟ್ಟೆ ಹೇಳ್ಬೇಡ,
ಹಾ, ಹೌದು.
ಏಯ್ ಮಂದ್ಯಾಗ ಹೇಳ್ತಾರ ನಾವೆಲ್ಲ.
ಮತ್ ನಿನ್ನ ಗನ್ಮಗನ್ನಲ್ ನೋಡು.
ಏಯ್!
ಅಪ್ಪ
ನಾ ನಾವ್ ಅದಕ್ಕ ಮನೆ ಮುಂದೆ ಕಾಂಪೌಂಡ್ ಕಟ್ಸೀವಿ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಲಕ್ಷ್ಮೀ ವಿಜಯಪುರ ಅವರಿಗೆ. ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ.
ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಾ, ಏನ್ ಪವರ್ ಇದ್ದು ತೋರಿಸ್ಬೇಕು ನಮ್ಮ ಹೆಣ್ಮಕ್ಳು.
ಹೊಡ್ರಿ
ಹಾ,
ಇನ್ನೊಮ್ಮೆ ಇನ್ನೊಮ್ಮೆ ಹಾಡು ಸರ್.
ಹೊಡ್ಸ್ಯವ
ಬರ್ಲಿ ನಮ್ಮ ಮನೇಲಿ ಟೈಗರ್ ಚಪ್ಪಾಳೆ ಬರ್ಲಿ. ಆ ಕಡೆ ಆ ಕಡೆ ಹೊಡ್ರಿ ಚಪ್ಪಾಳೆ.
ಹೊಡ್ರಿ ನಮ್ಮ ಅವುಗಳೇ ಮರ್ಯಾದೆ ಕಳಿಬೇಡ್ರಿ ಅಪ್ಪ ಮಗಳದು.
ಯಾವ ಸಾಕ್ ಬಿಡ್ರಿ, ಯಾವ ಸಾಕ್ ಬಿಡ್ರಿ, ಸಾಕ್.
ಹ್ಮ್, ಯಾಕ?
ನಮ್ಮ ಹುಡುಗರು ನಾವಿನ್ನೂ ಕೇಳಿರೋದಿಲ್ಲ, ಅದಕ್ಕೆ ದೋಸ್ತಿ ಅಂತಾರೆ. ಏ ಹುಲಿಗಳೇ,
ಹಾ ಹಾ
ಯಾಕಂದ್ರ ಮನ್ಯಾಗ ರೊಟ್ಟಿ ಸಾಂಬಾರ್ ಮಾಡಿ ಹಾಕ್ತೀವಲ್ಲ ಅಂತೀರಿ ನೀವು, ಅದಕ್ಕ ಆ ಶಕ್ತಿ ಬರ್ತೈತಿ, ಶಕ್ತಿ ನಿಮಗ.
ಯಾರು ಯಾರು ಮಾಡ್ಯಾಕ್ಯಾರ?
ನಾವು ರೊಟ್ಟಿ ಸಾಂಬಾರ ಮಾಡ ಮಾಡಾಕಂಗಿಲ್ಲ.
ಹೌದಾ, ಮಾಡಾಕ್ತೀರ?
ಹಾ, ಮತ್ ಮಾಡಿ ಹಾಕ್ತೀವಿ ನಾವು.
ಒಬ್ರು ಓಣುವಲ್ರು ನೋಡೋರು, ಹೌದನ?
ಹ್ಞೂ ಅನ್ರಿ, ಹ್ಞೂ ಅನ್ರಿ, ನಾವು ರೊಟ್ಟಿ ಮಾಡಾಕ್ತೀವಿಲ್ಲ. ಹಾ,
ಏ ಕಿಲ್ ನೋಡ್ಲಿಲ್ಲ ನಮ್ ದೊಡ್ಡವ.
ನಮ್ ನಮ್ಮ ಕಾಕ ಮಾಗಳು ದುಡ್ಡು ತಂದು ಹಾಕ್ಲಿಕ್ ನೀವೇನು ಮಾಡಿ ಹಾಕ್ತಿದ್ರಿ ಆಚೆಗೋಗಳ?
ನೋಡಲ್ಲಿ.
ಆಹಾ
ಅಯ್ಯ, ನೀವೇನ್ ತರದು? ಹೊಲ್ದಾಗೆಲ್ಲ ದುಡಿಯೋರು ನಾವು.
ಹೌದಾ?
ಹೌದು.
ಬೈಲ್ ಮುಂದ್ ಬೈಲ್.
ಹಾ,
ಈ ಇಂಡಿ ತಾಲೂಕ್ನಾಗ ಜಾಸ್ತಿ ಏನು ಬೆಳಿತಾರೆ ಹೇಳು?
ಏ ನಿಮ್ಮ ಮಾವ ಹೇಳಕತ್ತ ನಿಂಬಿಕೆ ಬೆಳಿತಾರಂತ, ನಿಂಬಿಕೆ ಇಲ್ಲದ ನೋಡು.
ಯಾರು ಯಾರು ಹೇಳ್ದಾರ? ಏನಂದ?
ಹಿಂಗಂದ, ಹಿಂಗ್ ಹಿಂಗ. ಏ ಹೂವನ, ಮಾವ, ಹೂವನ. ಹಿಂಗಂದ, ಹಿಂಗ.
ಈ ತ ಇತ್ತ ಇಂಡಿ ತಾಲೂಕ್ನಾಗ ಏನ್ ಬೆಳಿತಾರೆ ಹೇಳ?
ನಿಂಬಿಕಾಯಿ, ನಿಂಬಿಕಾಯಿ,
ಸಾಲ. ಅಯ್ಯೋ, ಇವ ಇವ ನೋಡಲಿ ಗೆಣಸ ಅಂತ.
ದ್ರಾಕ್ಷಿ ಬೆಳಿತಿರ್ಬೇಕು. ಗೆಣಸ, ಗೆಣಸ್ ಗೆಣಸ್ ಬೆಳಿತಾರಂತ.
ಆಹಾ
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಅತಿ ಹೆಚ್ಚು ನಿಂಬೆ. ಈಗ ಕೇಳಿ ಮತ್ತೊಂದು ಸೊಗಸಾದ
ಗೀತೆ.
ಗೀತೆ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ವಾರವ. ಆಹಾ
ಆಕ್ಚುಲಿ ನಾ ಈ ಹಾಡ ಹತ್ತಿ ಚಿಲ್ಲಿ ಪ್ಲಾಟ ನಿಮಗ ಅದ ಇದು ಲೈನ್ ಅರ್ಥ ಗೊತ್ತೈತೆ ಇಲ್ಲ ಗೊತ್ತಿಲ್ಲಣ್ಣ. ನಿಮ್ಮ ಭಾಗದಾಗ ಹೆಂಗ ಈಗ ನಿಂಬಿ ತೋಟಕ್ಕೆ ಎಲ್ಲ ಕ ಕೆಲ್ಸಕ್ಕೆ ಬರ್ತಾರ ತಾಯಂದ್ರ, ಹಂಗ ನಮ್ಮ ಭಾಗದಾಗ ಹತ್ತಿ ಪ್ಲಾಟ್ ಚಿಲ್ಲಿ ಪ್ಲಾಟ್ ಅಂತ ಮಾಡ್ತಾರೆ ಅಣ್ಣ. ಅಲ್ಲೆಲ್ಲ ಕೆಲ್ಸಕ್ಕೆ ಹೆಣ್ಮಕ್ಳು ಹೋಗಾರ. ನಾ ಅದನ್ನ ಲವ್ ಸ್ಟೋರಿ ಮಾಡಿದ ಈ ನಮೂನಿ ಟ್ರೆಂಡ್ ಮಾಡ್ತೀರ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಹಂಗದ ಅಭಿಮಾನಿ ಬಳಗ.
ಕಲಿಸಿದಿ ಪ್ರೀತಿ ಪಾಠ ನಿಮ್ಮಪ್ಪ ಮಾಡಿಸ್ಯಾನ ನಂಗ ಮಾಟ.
ಹಾ ಹಾ ಏನು ಮಾಡ್ಸಿಲ್ಲ, ಮಂದಿ ಮಾಡ್ಸ್ಯಾರ, ಅಭಿಮಾನಿಗಳು ಮಾಡ್ಸ್ಯಾರ, ನಿನ್ನ ಬಳಗ ಮಾಡ್ಸ್ಯಾರ.
ಓಕೆ, thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ.